ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಶ್ರದ್ಧಾಂಜಲಿಯ ಸಭೆಯನ್ನು ಏರ್ಪಾಡು ಮಾಡಿರ್ತಕ್ಕಂಥ ಮಾಧ್ಯಮದ ಎಲ್ಲ ಬಂಧುಗಳೇ, ಸ್ನೇಹಿತರೆ, ಬಹುಶಃ ಇಡೀ ಪ್ರಪಂಚದಲ್ಲೇನೆ ಅಥವಾ ನಮ್ಮ ಭಾರತದೊಳಗೆ ನಿಸ್ವಾರ್ಥ ಸೇವೆಯನ್ನು ಅಥವಾ ಪರಿಸರವನ್ನು, ಜೀವ ವೈವಿಧ್ಯತೆಯನ್ನು, ಜೀವಪರ ಕಾಳಜಿಯನ್ನು ಉಳ್ಳಂಥ ಮನಸ್ಥಿತಿ ಉಳ್ಳಂಥ ಮಹಾತ್ಮರು ಕೆಲವೇ ಕೆಲವು ಜನ. ವಿಶೇಷವಾಗಿ ನಮ್ಮ ನಾಡಿನೊಳಗೆ ಗುರುತಿಸಿಕೊಂಡಿರ್ತಕ್ಕಂಥ ವೃಕ್ಷ ಮಾತೆ ಅಂತೀವಿ ನಾವು. ವೃಕ್ಷಗಳು ಬಹುಶಃ ಜೀವವನ್ನು, ಜೀವ ಆಮ್ಲವನ್ನು ಕೊಡ್ತಕ್ಕಂಥವು. ಅದನ್ನು ಕಂಡುಹಿಡಿದ ಆ ತಾಯಿ ಮಕ್ಕಳಿಲ್ಲದೆ ಗಿಡ ಮರಗಳೇ ನನ್ನ ಮಕ್ಕಳು ಅನ್ನುವಂಥ ಯಾವುದೇ ಪ್ರಶಸ್ತಿ, ಇನ್ನೊಂದು ಮುನ್ನೊಂದು ಯಾವುದೇ ಒಂದು ಸಾರ್ಥಕತೆಯನ್ನು ಬಯಸದೆ, ಯಾವುದೇ ಪ್ರತಿಫಲವನ್ನು ಬಯಸದೆ, ಸ್ವಂತ ಮನದಿಂದ, ಮಾನವೀಯ ದೃಷ್ಟಿಯಿಂದ, ಜೀವಪರ ಕಾಳಜಿಯಿಂದ ಈ ಥರ ಸಾಲುಮರದ ತಿಮ್ಮಕ್ಕನ ಬಗ್ಗೆ ನಾವೆಲ್ಲ ಬೀದಿ ನಾಟಕಗಳಲ್ಲಿ ನಾಡಿನಾದ್ಯಂತ ನಮ್ಮ ವಾರ್ತಾ ಇಲಾಖೆ ವತಿಯಿಂದ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತೀವಿ. ಬಹುಶಃ ಈ ಒಬ್ಬ ಸಾಲುಮರದ ತಿಮ್ಮಕ್ಕ ಅಂದ್ರೆ ಜೀವಪರ, ಸಾಲುಮರದ ತಿಮ್ಮಕ್ಕ ಅಂದ್ರೆ ಪರಿಸರ ರಕ್ಷಕಿ, ಸಾಲುಮರದ ತಿಮ್ಮಕ್ಕ ಅಂದ್ರೆ ಮಾನವೀಯ ಮೌಲ್ಯಗಳನ್ನು ಉಳ್ಳಾಕಿ. ಹಲವಾರು ಸಾಂಕೇತಿಕ ಇದನ್ನು ಬಿರುದುಗಳನ್ನು ಕೊಡಬಹುದು. ಪ್ರಶಸ್ತಿಗಳು ಆ ತಾಯಿಯನ್ನೇ ಹುಡುಕಿ ಬಂದವ. ಬಹುಶಃ ಸಾಲುಮರದ ತಿಮ್ಮಕ್ಕ ನಮ್ಮನ್ನು ಅಗಲಿರ್ಬೋದು, ಆದರೆ ಆಕೆ ಬೆಳೆಸಿರ್ತಕ್ಕಂಥ ಗಿಡ ಮರಗಳು ಇನ್ನೂ ನಮ್ಮ ನಡುವೆ ಇದ್ದು ನಮ್ಮ ಉಸಿರಾಗಿ, ಬಹುಶಃ ಪ್ರತಿಯೊಬ್ಬರ ಉಸಿರಲ್ಲಿ ಉಸಿರಾಗಿ ಸಾಲುಮರದ ತಿಮ್ಮಕ್ಕ ಇದ್ದಾಳೆ ಅನ್ನುವಂಥದ್ದು ಆಕೆಯ ಸಂದೇಶ ಇಡೀ ನಮ್ಮ ಕನ್ನಡಿಗರಿಗೆ ಏನಪ್ಪ ಅಂದ್ರೆ ಜೀವಪರವಾಗಿರಬೇಕು, ಜನಪರವಾಗಿರಬೇಕು, ನಾವು ಪರಿಸರವನ್ನು ರಕ್ಷಣೆ ಮಾಡಬೇಕು ಅನ್ನುವಂಥದ್ದಾಗಿದೆ ಅನ್ನುವಂಥ ಮಾತನ್ನು ಹೇಳ್ತಾ ಆ ತಾಯಿಯ ಅಗಲಿಕೆಯ ದುಃಖವನ್ನು ಆ ಕುಟುಂಬದವರಿಗೆ ಆ ಭಗವಂತ ಕರುಣಿಸಲಿ. ಇಂಥ ಒಂದು ಜನಪರ ಕಾಳಜಿಯ, ಪರಿಸರ ಪ್ರೀತಿಯ, ಅಭಿಮಾನದ ಕಾಳಜಿಯನ್ನು ಉಳ್ಳಂಥ ಮಾಧ್ಯಮದ ಗೆಳೆಯರಿಗೂ ಎಲ್ಲರಿಗೂ ಧನ್ಯವಾದ.